ಇಲಕಲ್ ತಾಲೂಕು ಗ್ರಾಮೀಣ ಪೊಲೀಸ್ ಠಾಣೆಯ ವತಿಯಿಂದ ಚಿಕ್ಕ ಆದಾಪುರ, ತುಂಬಾ, ವಜ್ಜಲ, ಹೆರೂರು, ಹಿರೇಸಿಂಗನಗುತ್ತಿ ಗ್ರಾಮಗಳಲ್ಲಿ ಸ್ಪೆಷಲ್ ಚೀತಾ ಮೂಲಕ ತೆರಳಿ E R S S one one two, ಬಾಲ್ಯ ವಿವಾಹ, ಸ್ಪೆಷಲ್ ಕ್ರೈಮ್, ಪೋಕ್ಸೋ ಕಾಯ್ದೆ ಮುಂತಾದ ವಿಷಯಗಳ ಬಗ್ಗೆ ಗ್ರಾಮಗಳಿಗೆ ತೆರಳಿ ಸಾರ್ವಜನಿಕರಿಗೆ ಪೊಲೀಸರಿಂದ ಮಾಹಿತಿ ನೀಡಿ ಜಾಗೃತಿ ಮೂಡಿಸಲಾಯಿತು. ಇದೇ ಸಂದರ್ಭದಲ್ಲಿ crime P S I Seemani A S R N Masgi, S B police S S Mulla, R D Navi, special cheetah D R ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಐದು ಸಾವಿರ ರೂಪಾಯಿ ದಂಡ. ಇದನ್ನ ನೀವು ತಪ್ಪಿಸ್ಕೋಬೇಕಂತಂದ್ರೆ ಏನ್ ಮಾಡ್ಬೇಕು? ಮಕ್ಕಳಿಗೆ ಹದಿನೆಂಟು ವರ್ಷದ ಒಳಗವರೆಗೆ ಯಾವುದೇ ಕಾರಣಕ್ಕೂ ಗಾಡಿಗಳನ್ನ ಓಡ್ಸಾಕ ಕೊಡಬಾರ್ದು. ಆಮೇಲೆ ಇನ್ ನೆಕ್ಸ್ಟ್ ಬರ್ತಾ ಡ್ರೈವಿಂಗ್ ಮಾಡ್ತಾ ಮಾಡ್ತಾ ಓಡಿಸ್ತಿರ್ತೀರಿ, ಹದಿನೆಂಟು ವರ್ಷ ಆಗಿರ್ತ, ಲೈಸೆನ್ಸ್ ಅನ್ನ ತಗೊಂಡಿರ್ತೀರಿ, ಬಟ್ ಕುಡಿದು ಓಡಿಸ್ತೀರಿ. ಆಲ್ಮೋಸ್ಟ್ ಅಲ್ಲಿ ಏನ್ ಮಾಡ್ತೀರಿ, ಪಾರ್ಟಿಗೆ ಹೋಗ್ತೀರಿ, ಕುಡಿತೀರಿ, ಮಾಡ್ತೀರಿ. ನಿಮಗ್ ಕುಡಿಬ್ಯಾಡ್ರಿ ಅಂತ ನಾವ್ ಹೇಳ್ತೀವಿ. ನೀವು ಕುಡಿಯೋರಿದ್ರೆ ಕುಡೀರಿ, ಎಲ್ಲಿ ಕುಡೀರಿ? ಮನೆಯಲ್ಲಿ ಇದ್ಕೊಂಡು ಕುಡೀರಿ. ಕುಡಿದು ವಾಹನಗಳನ್ನ ಚಲಾವಣೆ ಮಾಡೋದ್ರಿಂದ ಅಪಘಾತಗಳ ಪರ್ಸೆಂಟೇಜ್ ಜಾಸ್ತಿ. ಯಾಕೆ ನಿಮ್ಮ ಕ್ಷಮತೆ, ನಿಮ್ಮ ಬ್ಯಾಲೆನ್ಸ್ ನಿಮ್ಮ ಹತ್ರ ಇರಂಗಿಲ್ಲ, ನೀವ ನಿಲ್ಲಕ್ ಆಗ್ತಿರಂಗಿಲ್ಲ, ಬೇರೆದವ್ರಿಗೆ ಏನ್ ಮಾಡ್ಬಿಡ್ತೀರಿ, ಅಪಘಾತ ಮಾಡ್ಬಿಡ್ತೀರಿ. ಹಂಗಾಯ್ತು ಅಂದ್ರ ಕನಿಷ್ಠ ದಂಡ ಹತ್ತು ಸಾವಿರ ರೂಪಾಯಿ. ಕುಡಿದು ಡ್ರೈವಿಂಗ್ ಮಾಡುವಂತ ನೀವು ಅಪಘಾತ ಮಾಡ್ಲಿ ಮಾಡದೇ ಇರ್ಲಿ, ನೀವು ಕುಡಿದು ಚಾಲನೆ ಮಾಡುವಂತ ಸಂದರ್ಭದಲ್ಲಿ ಅದು ವಿಜುವಲ್ ಆಗಿ ಮಷಿನ್ ಇರ್ತೈತಿ, ಅದನ್ನ ಊದಿಸಿ ನೋಡಿರ್ತೀರಿ. ಯಾರು ಅಷ್ಟು ನೋಡ್ರಿ, ದಂಡ ಕಟ್ಟಿರಿ ಇಲ್ಲಿ ಒಬ್ರು ಇನ್ನ ಕಟ್ಟಿಲ್ಲ. ಹಾ, ಸಿಟಿಯಲ್ಲಿ ಹೋದ್ರೆ ಜಾಸ್ತಿ ಇದೆ, ಹಳ್ಳಿಯಲ್ಲಿ ಏನಾದ್ರು ಕೈ ಬಿಟ್ಟಿರ್ತಾರ. ಬರ್ತಾ ಬರ್ತಾ ಅದು ಡೆವಲಪ್ ಆದಂಗ ನಿಮ್ಮ ಹಳ್ಳಿಗೂ ಎಲ್ಲ ತಾಲೂಕು ಪ್ಲೇಸಿಗೂ ಬರ್ತದೆ. ಒಂದ್ಸಾರಿ ಊದ್ತಾರ, ಆಲ್ಕೋಹಾಲ್ ಪರ್ಸೆಂಟೇಜ್ ಐತಿ ಅಂತಂದ್ರ ಕಂಪಲ್ಸರಿ ಹತ್ತು ಸಾವಿರ ರೂಪಾಯಿ ದಂಡ ಇರುತ್ತೆ. ಆ ದಂಡದಷ್ಟು ನಿಮ್ಮ ಗಾಡಿನೇ ಇರುತ್ತೆ, ಗಾಡಿ ಸೀಸ್ ಆಗುತ್ತೆ. ಹತ್ತು ಹದಿನೈದು ಸಾವಿರ ರೂಪಾಯಿ ಗಾಡಿ ಇರುತ್ತೆ, ಗಾಡಿ ಕೊಡೋದು ಮನೆಗೆ ಬರೋದು. ಆಮೇಲೆ ನಿಮ್ ದಂಡನೂ ಬಿಡಂಗಿಲ್ಲ, ಗಾಡಿನೂ ಹೋಗುತ್ತಾ ಪ್ಲಸ್ ದಂಡನೂ ಕಟ್ಬೇಕಾಗುತ್ತೆ. ಹಂಗಾಗಿ ಕುಡುದು ಯಾರು ಡ್ರಂಕ್ ಅಂಡ್ ಡ್ರೈವ್ ಮಾಡಬಾರ್ದು. ಇರ್ಬೇಕು, ಹೆಲ್ಮೆಟ್ ಇರ್ಬೇಕು. ಇವೆಲ್ಲ ನಾಲ್ಕು ತಗೊಂಡು ನೀವು ಎಲ್ಲರ ಅಡ್ಡಾಡ್ರಿ, ಯಾರು ನಿಮ್ಗೆ ಕೈ ಹಾಕಂಗಿಲ್ಲ. ಕೈ ಹಾಕಿದ್ರು ಸಹಿತ ನಮ್ಮ ಪೊಲೀಸರು ಬಂದು ಹಿಡಿದಾಗೂ ಸಹಿತ ಇವನ್ನ ತೋರಿಸಿದ್ರೆ ನಿಮ್ಗೆ ಯಾರು ದಂಡ ಕಟ್ಟಿಲ್ಲ. ನಿಮ್ಗೆ ಆಪ್ಷನ್ ಏನು, ಪೊಲೀಸರು ತಪ್ಪಿಸ್ಕೊಂಡು ಓಡಾಕ್ ಹೋಗ್ತೀರಿ, ಎಲ್ಲೋ ಸ್ಪೀಡ್ ಹೋಗಿ ಆಕ್ಸಿಡೆಂಟ್ ಆಗುವ ಸಾಧ್ಯತೆ ಇದೆ. ನಾವು ಎಲ್ಲ ನಿಮಗೆ ಹಳ್ಳಿ ನಾವು ವಿಸಿಟ್ ಮಾಡಿ ಅಲ್ಲಿರುವಂತ ಯುವಕರಿಗೆ ಮತ್ತು ನಾಗರಿಕರಿಗೆ ಕಾನೂನಿನ ಬಗ್ಗೆ ಒಂದಿಷ್ಟು ಹೊಸ ಹೊಸ ಕಾನೂನುಗಳು ಏನ್ ಚೇಂಜಸ್ ಆಗಿದೆ ಅದ್ರ ಬಗ್ಗೆ ಒಂದಿಷ್ಟು ತಿಳುವಳಿಕೆ ಕೊಡುವಂತ ಒಂದು ಸಂಕಲ್ಪವನ್ನು ಮಾಡಿ ಹೋದ ವರ್ಷನೂ ಮಾಡಿದ್ವಿ. ಕೆಲವೊಂದಿಷ್ಟು ಗ್ರಾಮಗಳನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ದೊಡ್ಡ ದೊಡ್ಡ ಒಂದೊಂದು ಒಂದೊಂದು ಹಂತದಲ್ಲಿ ಒಂದು ಪ್ರತಿ ದಿವಸಕ್ಕೆ ನಾಲ್ಕರಿಂದ ಐದು ಹಳ್ಳಿಗಳನ್ನ ಆಯ್ಕೆ ಮಾಡ್ಕೊಂಡು ನಾವು ನಾನು ಹೇಳ್ತಾ ಬಂದಿದ್ವಿ. ಮುಖ್ಯವಾಗಿ ಏನು ಸಂಚಾರಿ ನಿಯಮಗಳ ಒಂದು ಕುರಿತು ಇಂಪಾರ್ಟೆಂಟ್ ಇದೆ.